ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಆದಷ್ಟು ಬೇಗ ನಿನ್ನ ಜೀವನದಲ್ಲಿರುವ ಬೇಡವಾದ ಕೊರಗನ್ನು ದೂರ ಮಾಡುತ್ತೇನೆ. ನೀನು ಸೌಭಾಗ್ಯಶಾಲಿಯಾಗಿರುವೆ, ಅದಕ್ಕಾಗಿ ನೀನು ನನ್ನ ಆಯ್ಕೆಯಾಗಿರುವೆ ಕಂದ. ನಿನ್ನ ಮೇಲೆ ನನ್ನ ಕೃಪೆ ಸದಾ ಇರುತ್ತದೆ. ನಾನು ನಿನ್ನ ಜೊತೆಯೇ ಇದ್ದೇನೆ. ನೀನು ಸದಾ ಕಾಲಕ್ಕೂ ನನ್ನ ರಕ್ಷಣೆ ಮಾರ್ಗದರ್ಶನದಲ್ಲಿ ಸುರಕ್ಷಿತವಾಗಿರುವೆ ಕಂದ. ಈ ಸಮಯದಲ್ಲಿ ನಿನ್ನಲ್ಲಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚುತ್ತಿವೆ ಮಗು. ನನ್ನ ದಿವ್ಯ ಶಕ್ತಿಗಳು ನಿನಗೆ ಸಹಾಯ ಮಾಡುತ್ತಿವೆ ಕಂದ. ನಿನ್ನ ಆತ್ಮದ ಶುದ್ಧಿಯಿಂದ ನಿನ್ನ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಪವಿತ್ರವಾದ ಸಮಯವೇ ಇದಾಗಿದೆ ಮಗು. ದೃಢ ವಿಶ್ವಾಸದಿಂದ ನೀನು ನನ್ನ ಪಾದಗಳಲ್ಲಿಟ್ಟ ಪ್ರಾರ್ಥನೆಯನ್ನು ನಾನು ಪೂರೈಸುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ ಕಂದ. ನಿನ್ನ ಪ್ರತಿ ಕ್ಷಣದ ಜೀವನ ನಾನಾಗಿರುವೆ ಮಗು. ನಂಬಿಕೆ ನಿನ್ನಲ್ಲಿ ದೃಢವಾಗಿದ್ದಾಗ ನಾನು ನಿನ್ನ ಆತ್ಮ ಜಾಗೃತವಾಗುವ ಸಮಯದವರೆಗೆ ನಿನ್ನನ್ನು ತಂದಿರುವೆ ಕಂದ. ಈಗ ನೀನು ತಿಳಿದಿರುವೆ ಕಂದ, ನಿನ್ನ ಜೀವನದಲ್ಲಿ ನಡೆಯುತ್ತಿರುವುದೆಲ್ಲ ಒಂದು ಕಾರಣಕ್ಕೆ ನಡೆಯುತ್ತಿದೆ, ಹಾಗೆ ಅದಕ್ಕೆ ಒಂದು ಅರ್ಥವೂ ಕೂಡ ಇದೆ ಎನ್ನುವ ಸತ್ಯವನ್ನು ಅರಿತು ನಡೆಯುತ್ತಿರುವೆ. ನಿನ್ನ ಜೀವನದ ಪ್ರತಿ ಹೆಜ್ಜೆಗಳು, ಘಟನೆಗಳು, ಹಾಗೆ ನಿನ್ನ ಜೀವನದಲ್ಲಿ ನಡೆಯುತ್ತಿರುವ ಕೆಲವು ವಿಚಾರಗಳ ಉದ್ದೇಶ ನಿನ್ನ ಆಧ್ಯಾತ್ಮಿಕ ಪಯಣಕ್ಕೆ ಸಾಕ್ಷಿಯಾಗಿದೆ ಕಂದ. ಮಗು, ನಿನ್ನನ್ನು ಇಂತಹ ವಿಶೇಷವಾದ ಕ್ಷಣದವರೆಗೂ ತರಲು ಅನೇಕ ಸಂಕೇತಗಳನ್ನು ನೀಡುತ್ತಿರುವೆ. ನೀನು ಅರಿತುಕೊಳ್ಳಬೇಕು ಕಂದ. ನಿನ್ನ ಸುತ್ತ ಮುತ್ತ ಇರುವ ವಾತಾವರಣ ಎಷ್ಟೊಂದು ಮಹತ್ವಪೂರ್ಣವಾಗಿದೆ. ನಿನ್ನ ಮನೆಯೇ ನಿನ್ನ ನಿರಂತರವಾದ ಪಯಣಕ್ಕೆ ಒಂದು ಆರಂಭವಾಗಿರುತ್ತದೆ. ಅಲ್ಲಿಂದಲೇ ನಿನ್ನ ಶುರುವೂ ಆಗುತ್ತದೆ, ಅಲ್ಲಿಗೆ ಬಂದು ನಿನ್ನ ಕೊನೆಯೂ ಒಳ್ಳುತ್ತದೆ. ನೀನು ವಿಶ್ರಾಂತಿ ಪಡೆಯುವ ಪವಿತ್ರ ಸ್ಥಳವಾಗಿದೆ. ನಾನು ಕೂಡ ನಿನ್ನ ಜೊತೆ ಅಲ್ಲಿಯೇ ಇರುತ್ತೇನೆ ಕಂದ. ನಾನು ಬಯಸುತ್ತೇನೆ ನೀನು ಕೇವಲ ಮನೆ ಕಟ್ಟುತ್ತಿಲ್ಲ, ಒಂದು ದಿವ್ಯವಾದ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಪಡೆಯುವ ಸ್ಥಳದ ನಿರ್ಮಾಣ ಮಾಡುತ್ತಿರುವೆ. ನಿನ್ನ ಮನಸ್ಸು ಆ ಸ್ಥಳದಲ್ಲಿ ಆತ್ಮಶಾಂತಿಯನ್ನು ಪಡೆಯುತ್ತದೆ. ಕೇವಲ ಮನೆ ವಸ್ತುಗಳಿಂದ ಕಟ್ಟುವುದಿಲ್ಲ ಕಂದ. ಗೋಡೆಗಳಿಂದ ಮಾತ್ರವೇ ಮನೆ ಸುರಕ್ಷಿತವಾಗಿರುವುದಿಲ್ಲ. ಅಲ್ಲಿ ಅದೃಶ್ಯವಾದ ಶಕ್ತಿಗಳ ವಾತಾವರಣವೂ ನಿರ್ಮಾಣವಾಗಿರುತ್ತದೆ. ನಿನ್ನ ಪ್ರತಿ ವಿಚಾರಗಳು, ಶಬ್ದಗಳು, ಕ್ರಿಯೆಗಳಿಂದ ಉತ್ಪನ್ನವಾಗುತ್ತವೆ ಅಲ್ಲಿ ಒಂದು ಸಕಾರಾತ್ಮಕ ಶಕ್ತಿಯ ಊರ್ಜೆಗಳು ಕಂದ. ಅಂತಹ ಮನೆಯಲ್ಲಿ ನಿನ್ನ ಉಪಸ್ಥಿತಿ, ನಿನ್ನ ವಿಚಾರ, ನಿನ್ನ ಶಬ್ದಗಳು, ನಿನ್ನ ಕ್ರಿಯೆಗಳು ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಉತ್ಪನ್ನ ಮಾಡುತ್ತವೆ ಮಗು. ನಾನು ಆ ಸಂಕೇತಗಳನ್ನು ನೋಡುತ್ತೇನೆ. ನೀನು ಮರೆತು ಹೋದ ವಿಚಾರಗಳನ್ನು ಕೆಲವು ಒತ್ತಡ, ನೋವಿನಿಂದ ನಕಾರಾತ್ಮಕತೆಯನ್ನು ಮನಸ್ಸಿನಲ್ಲಿ ಮೂಡಿಸಿಕೊಂಡು ನನ್ನ ಮೇಲೆಯೇ ಕ್ಷಣಕಾಲ ಸಂದೇಹಪಟ್ಟು ನಿನ್ನ ಸಕಾರಾತ್ಮಕ ದಿವ್ಯ ಶಕ್ತಿಯ ಬೆಳಕನ್ನು ಮರೆಮಾಚುತ್ತೀಯ ಕಂದ. ಇದರಿಂದ ನಿನ್ನ ಜೀವನದಲ್ಲಿ ಕೆಲವು ಬಾರಿ ಗೊಂದಲಗಳುಂಟಾಗುತ್ತವೆ, ತೊಂದರೆಗಳುಂಟಾಗುತ್ತವೆ, ಕೆಲವು ಬಾರಿ ಸಮಸ್ಯೆಗಳು ಆವರಿಸುತ್ತವೆ. ಅರಿಯಬೇಕು ಕಂದ, ನಿನ್ನ ಮನೆಯ ವಾತಾವರಣವನ್ನು ಒಂದು ಪವಿತ್ರ ಭಾವದಿಂದ ತುಂಬಿಸಬಹುದು. ಏಕೆಂದರೆ ನಿನ್ನ ಜೊತೆ ನನ್ನ ಉಪಸ್ಥಿತಿಯೂ ಕೂಡ ಆ ಮನೆಯಲ್ಲೇ ಇರುತ್ತದೆ ಮಗು. ಈ ವಾತಾವರಣ ಕೇವಲ ನಿನ್ನ ಮೇಲೆ ಅಷ್ಟೇ ಅಲ್ಲ, ಆ ಮನೆಯಲ್ಲಿ ಪ್ರವೇಶ ಮಾಡುತ್ತಿರುವ, ಆ ಮನೆಯಲ್ಲಿ ವಾಸಿಸುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೂ ಪ್ರಭಾವ ಬೀರುತ್ತದೆ ಕಂದ.
ನಾನು ನಿನ್ನ ಮನೆಯನ್ನು ಸುರಕ್ಷಿತವಾಗಿಸಿರುವೆ, ಹಾನಿಕಾರಕ ಹಾಗೂ ನಕಾರಾತ್ಮಕ ಪ್ರಭಾವಗಳಿಂದ ರಕ್ಷಿಸಿದ್ದೇನೆ. ನಿರಾಸೆ, ಒತ್ತಡ, ನೋವು, ನಕಾರಾತ್ಮಕತೆಯನ್ನು ನೀನು ವಾಸಿಸುವ ಪವಿತ್ರವಾದ ಸ್ಥಳದ ನಿನ್ನ ಮನೆಯಲ್ಲಿ ತುಂಬಿಸಬೇಡ. ನಾನು ನಿನಗಾಗಿಯೇ ಅಲ್ಲಿ ಬಂದು ವಾಸ ಮಾಡುತ್ತಿರುವೆ ಕಂದ. ಅದನ್ನು ನೀನು ಗುರುತಿಸಿದಾಗ ನನ್ನ ಪ್ರೇಮ ನಿನಗೆ ಪ್ರತಿ ವಿಚಾರದಲ್ಲೂ ಕಾಣಿಸುತ್ತದೆ. ಒಂದು ದಿನದ ಕಲ್ಪನೆ ಮಾಡಿ ನೋಡು ಕಂದ. ಬಹಳ ದಿನಗಳ ನಂತರ, ಬಹಳ ದಿನಗಳ ಕಾಯುವಿಕೆಯ ನಂತರ ನೀನು ನಿನ್ನ ಮನಸ್ಸಿನಲ್ಲಿರುವ ಉದ್ವೇಗವನ್ನು ಮನೆಯ ಹೊರಗೆ ಬಿಟ್ಟು ಒಳಗೆ ಹೋದಾಗ ನೀನು ತಕ್ಷಣವೇ ಒಂದು ಶಾಂತಿಯ ಅನುಭವವನ್ನು ಹೊಂದುತ್ತೀಯ. ಹಾಗೆ ನನ್ನ ಪ್ರೇಮಮಯ ಉಪಸ್ಥಿತಿಯ ಅನುಭವವನ್ನು ಅನುಭವಿಸುತ್ತೀಯ. ನಿನ್ನ ಮನೆಯ ಪ್ರತಿ ಮೂಲೆಯಲ್ಲೂ, ಪ್ರತಿ ವಸ್ತುವಿನಲ್ಲೂ, ಪ್ರತಿ ಶಬ್ದಗಳಲ್ಲೂ ನನ್ನ ಉಪಸ್ಥಿತಿಯ ಅನುಭವ ನಿನಗಾಗುತ್ತದೆ. ನಿನ್ನ ಮನಸ್ಸು ಶಾಂತಿಯಿಂದ ಆಲೋಚಿಸಿದಾಗ ನಾನು ನಿನ್ನ ಜೊತೆಗಿರುವ ಅನುಭವವನ್ನು ನೀನು ಅನುಭವಿಸುತ್ತೀಯ ಕಂದ. ನಿನ್ನ ಕುಟುಂಬದ ಜೊತೆಗಿನ ಪ್ರೇಮ ತುಂಬಿದ ಮಾತುಗಳಿಂದ, ಭರವಸೆ ತುಂಬಿದ ಭಾವನೆಗಳಿಂದ, ನೀನು ವಿಶ್ರಾಂತಿಯ ಕ್ಷಣದಲ್ಲಿ ನಿನ್ನ ಕುಟುಂಬದ ಜೊತೆ ವರ್ತಿಸುವ ವರ್ತನೆಗಳಿಂದ ನಿನ್ನ ಮನಸ್ಸು ಶಾಂತಿಯಿಂದ, ಖುಷಿಯಿಂದ ಒಂದು ಅನುಭೂತಿಯನ್ನು ಪಡೆದುಕೊಳ್ಳುತ್ತದೆ. ಮಗು, ನಿನ್ನ ಮನೆ ಮನ ಎರಡೂ ಕೂಡ ಒಂದು ಆಧ್ಯಾತ್ಮಿಕ ಪ್ರಭಾವ ಬೀರುವ ಒಂದು ಸಾಧನವಾಗಿವೆ ಕಂದ. ನಿನ್ನ ಮನೆಯ ವಾತಾವರಣವನ್ನು ಶುದ್ಧವಾಗಿಡು. ನಿರಂತರವಾಗಿ ನಿನ್ನ ಮನೆಯ ಸಕಾರಾತ್ಮಕ ಊರ್ಜೆಗಳನ್ನು ನೀನು ಪೋಷಣೆ ಮಾಡಲೇಬೇಕು ಕಂದ. ಆಗ ನಿನ್ನ ಪ್ರತಿ ಇಚ್ಛೆಗಳು ಈಡೇರುತ್ತವೆ. ಮಗು, ಕೇವಲ ಪ್ರಾರ್ಥನೆಯ ಮಾಧ್ಯಮವಷ್ಟೇ ಅಲ್ಲ ಕಂದ. ಪ್ರೇಮ, ಕ್ಷಮೆ, ಕರುಣೆ, ಧೈರ್ಯ, ಆತ್ಮವಿಶ್ವಾಸ ತುಂಬಿದ ಕಾರ್ಯಗಳಿಂದ ನೀನು ಪ್ರೇಮ, ದಯೆ, ಕರುಣೆ, ಸೇವೆಯ ಭಾವವನ್ನು ಹೊಂದಿದಾಗ ನಿನ್ನ ಸುತ್ತ ಒಂದು ಪವಿತ್ರವಾದ ವಾತಾವರಣ ಪಡೆದುಕೊಳ್ಳುವೆ. ಈ ಗುಣಗಳಿಂದ ನೀನು ಹಾಗೂ ನಿನ್ನ ಪರಿವಾರದವರು ಅನಿವಾರ್ಯವಾಗಿ ಕರ್ಮಗಳು ಯಾವುದಾದರೂ ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸುವ ಸಮಯ ಬಂದಾಗ, ವಿಚಾರಗಳಲ್ಲಿ ಸಂಘರ್ಷವನ್ನು ಎದುರಿಸಬೇಕಾದ ಪರಿಸ್ಥಿತಿ ಬಂದಾಗ, ಆ ಕಠಿಣ ಪರಿಸ್ಥಿತಿಯಲ್ಲಿ ನೆನಪಿಡು, ನಾನು ನಿನ್ನ ಜೊತೆ ಇರುವೆ. ಇಂತಹ ಕ್ಷಣವನ್ನು ನಿನ್ನೊಳಗೆ ಅನುಭವಿಸಬೇಕು. ಆಗ ಆ ಸಮಸ್ಯೆಗೆ ಪೂರ್ಣ ರೀತಿಯಲ್ಲಿ ಪರಿಹಾರದ ದಾರಿ ಗೋಚರಿಸುತ್ತದೆ ಕಂದ. ಮಗು, ಈ ಸಮಯವೇ ನಿನ್ನ ಜೀವನದ ಅದ್ಭುತ ಪರಿವರ್ತನೆಯ ಸಮಯವಾಗಿದೆ ಕಂದ. ಈ ಸಂದೇಶ ನಿನ್ನ ಮಾರ್ಗದರ್ಶನವಾಗಿದೆ. ನಿನ್ನ ಜೀವನದಲ್ಲಿ ಇಲ್ಲಿಯವರೆಗೂ ಇದ್ದು ನಿನ್ನನ್ನು ಬಾಧೆಗೆ ಒಳಪಡಿಸುತ್ತಿದ್ದ ವ್ಯಕ್ತಿ ನಿನ್ನಿಂದ ದೂರವಾಗುತ್ತಾನೆ ಹಾಗೂ ಗೆಲುವಿನ ಜೀವನದ ಕನಸು ಪೂರ್ಣ ರೀತಿಯಲ್ಲಿ ನನಸಾಗುತ್ತದೆ ಕಂದ. ನಿನ್ನ ದೃಢ ವಿಶ್ವಾಸದ ನಿರ್ಧಾರವೇ ಇದಕ್ಕೆ ಕಾರಣವಾಗಿರುತ್ತದೆ ಮಗು. ಅದು ಈಗ ನಿನಗೆ ವಾಸ್ತವವಾಗಿ ಸಿಗುತ್ತದೆ ಕಂದ. ನಿನ್ನ ಕರ್ಮಗಳು ನಿನಗಾಗಿ ಒಂದು ಒಳ್ಳೆಯ ಅದ್ಭುತ ದಾರಿಗಳನ್ನು ತೆರೆದಿವೆ. ನಿನಗೆ ಇದರ ಕಲ್ಪನೆಯೂ ಇಲ್ಲ ಕಂದ. ಇರುವ ನಿನ್ನ ಪಿತೃಗಳ ಶಕ್ತಿಯ ಆಶೀರ್ವಾದವೂ ನಿನಗೆ ಸಿಗುತ್ತಿದೆ. ನಿನ್ನ ಯೋಜನೆಗಳು, ಯೋಚನೆಗಳು ಸಕಾರಾತ್ಮಕತೆಯೆಡೆಗೆ ಸಾಗುತ್ತಿವೆ. ನೀನು ಯಾವ ಶಾಂತಿಯ ಹುಡುಕಾಟದಲ್ಲಿರುವೆಯೋ ಆ ಶಾಂತಿ, ನೆಮ್ಮದಿ ನಿನ್ನ ಬಳಿ ಬರುತ್ತಿದೆ ಕಂದ. ನಿನ್ನೊಳಗೆ ಆತ್ಮವಿಶ್ವಾಸದ ಊರ್ಜೆಗಳು ಸಂಚಾರವಾಗುತ್ತಿವೆ. ನೀನು ಏನು ಕೆಲಸ ಮಾಡಿದರೂ ಅದರಲ್ಲಿ ನಿನಗೆ ಸಫಲತೆ ಸಿಗುತ್ತದೆ.
ಈ ಸಮಯ ನಿನ್ನ ಜೀವನಕ್ಕೆ ಒಂದು ಅತ್ಯಂತ ತಿರುವು ನೀಡುವ ಸಮಯವಾಗಿದೆ ಮಗು. ನಿನ್ನ ಜೀವನದಲ್ಲಿ ಮರೆಮಾಚಿರುವ ಸತ್ಯಗಳನ್ನು ಅರಿಯುವ ಸಮಯ ಕೂಡ ಇದಾಗಿದೆ ಕಂದ. ನಿನ್ನ ಶತ್ರುಗಳು ನಿನ್ನ ಜೀವನದಿಂದ ದೂರವಾಗುತ್ತಾರೆ. ಅವರು ನಿನ್ನನ್ನು ತುಳಿಯಲು ಯಾವ ರೀತಿಯಲ್ಲೇ ಪ್ರಯತ್ನ ಪಟ್ಟರೂ ಖಂಡಿತವಾಗಿಯೂ ಅದು ಸಾಧ್ಯವಾಗುವುದಿಲ್ಲ. ಏಕೆಂದರೆ ನನ್ನ ರಕ್ಷಣೆಯಲ್ಲಿ ನೀನು ಸುರಕ್ಷಿತವಾಗಿರುವೆ ಕಂದ. ಅದೇ ಸಕಾರಾತ್ಮಕ ಆತ್ಮವಿಶ್ವಾಸದೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಆತ್ಮವಿಶ್ವಾಸದಿಂದ, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ನೀನು ಯಾವ ನಿರ್ಧಾರಗಳನ್ನು ಕೊಂಡು ನೀನು ಯೋಚಿಸಿದರೆ ಅದೇ ನಿನ್ನ ಜೊತೆ ನಿಲ್ಲುವಂತೆ ನಾನು ಆಶೀರ್ವಾದವನ್ನು ಮಾಡುತ್ತಿದ್ದೇನೆ. ನಿನ್ನ ದುರ್ಬಲತೆಯೇ ನಿನ್ನ ಶಕ್ತಿಯಾಗುತ್ತದೆ. ಶತ್ರುಗಳು, ನಿನ್ನ ವೈರಿಗಳು ಹಿಂದೆ ಸರಿಯುತ್ತಿದ್ದಾರೆ. ಅವರು ನಿನ್ನ ಮೇಲೆ ಮಾಡಿದ ದುಷ್ಟ ಪ್ರಯೋಗಗಳು ಅವರಿಗೆ ಮರಳಿ ಸೇರುವ ಸಮಯವೇ ಇದಾಗಿದೆ ಕಂದ. ಕರ್ಮಕ್ಕೆ ತಕ್ಕ ಫಲಗಳನ್ನು ನಾನು ನೀಡಲು ಶುರು ಮಾಡಿದ್ದೇನೆ. ನೀನು ಯಾವುದೇ ಚಿಂತೆಗೆ ಒಳಗಾಗದೆ ನಿಶ್ಚಿಂತೆಯಿಂದ ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನನ್ನ ಅಭಯದ ದೃಷ್ಟಿ ನಿನ್ನ ಮೇಲೆ ಸಂಪೂರ್ಣವಾಗಿದೆ ಕಂದ, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಜೊತೆ ನೀನಿರು, ನಾನು ಸ್ವಯಂ ನಿನ್ನ ಜೊತೆ ನಿಲ್ಲುತ್ತೇನೆ. ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಕೆಲವು ಸಂಬಂಧಗಳು ಹತ್ತಿರವಾಗುತ್ತವೆ. ಬೇಡವೇ ಬೇಡ ಎಂದು ನಿರಾಕರಿಸುತ್ತಿರುವ ಸಂಬಂಧಗಳು ದೂರವಾಗುತ್ತವೆ. ನಿನ್ನ ಕರ್ಮಗಳ ಉದ್ದೇಶವನ್ನು ನಾನು ಅರಿತಿರುವೆ ಕಂದ. ಅದಕ್ಕೆ ತಕ್ಕ ಹಾಗೆ ನಿನಗೆ ಯಾವುದು ಇಷ್ಟವೋ ಅದನ್ನೇ ನಾನು ಕರುಣಿಸುತ್ತೇನೆ. ನಿನ್ನನ್ನು ಕೆಲವು ಜನರು ದಾರಿ ತಪ್ಪಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಅವುಗಳ ಸೂಚನೆಯನ್ನು ನಾನು ನೀಡುತ್ತಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ನಿರ್ಧಾರವನ್ನು ತೆಗೆದುಕೊಂಡು ಮುಂದೆ ಸಾಗು. ಮುಂದಿನ ದಿನಗಳಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಂಡಿದ್ದರ ಫಲ ನಿನಗೆ ಸಿಗುತ್ತದೆ. ನಿನ್ನ ಕೋರಿಕೆಯನ್ನು ನಾನು ಈಡೇರಿಸುತ್ತೇನೆ. ನನ್ನ ದೃಷ್ಟಿ ನಿನ್ನ ಮೇಲಿದೆ ಎನ್ನುವ ಸಂದೇಶವನ್ನು ನಾನು ನಿನಗೆ ಆಗಾಗ ಸೂಚನೆಗಳ ಮೂಲಕ ಕೊಡುತ್ತಲೇ ಇರುತ್ತೇನೆ. ಯಾರನ್ನ ನಿನ್ನ ಜೀವನದಲ್ಲಿ ಎಲ್ಲಿಡಬೇಕು ಎನ್ನುವ ನಿರ್ಧಾರ ನೀನು ಮಾಡು. ನಿನ್ನ ಸರಿಯಾದ ಉದ್ದೇಶಗಳ ಕರ್ಮಕ್ಕನುಸಾರವಾಗಿ ನಿನ್ನನ್ನು ಎಲ್ಲಿಡಬೇಕು ಎನ್ನುವ ಸಿದ್ಧತೆ ನಾನು ಮಾಡುತ್ತಿದ್ದೇನೆ ಕಂದ. ಈಗ ನಿನ್ನ ಜೀವನದಲ್ಲಿರುವ ಪರಿಸ್ಥಿತಿಗಳನ್ನು, ಮುಂದೆ ಬರುವ ಸವಾಲುಗಳನ್ನು ಎದುರಿಸುವ ಆತ್ಮವಿಶ್ವಾಸವನ್ನು ಹೊಂದು. ನಿನ್ನ ಜೊತೆ ನಾನಿದ್ದೇನೆ. ನನ್ನ ಕರ್ಮಗಳ ಉದ್ದೇಶವೇ ನಿನ್ನನ್ನು, ನಿನ್ನ ಭವಿಷ್ಯವನ್ನು ಸುರಕ್ಷಿತಗೊಳಿಸುತ್ತಿವೆ ಕಂದ. ನೀನು ಒಳ್ಳೆಯದನ್ನು ಪಡೆಯಬಾರದು, ಒಳ್ಳೆಯ ರೀತಿಯಲ್ಲಿ ಬಾಳಬಾರದು ಎನ್ನುವ ಕೆಲವು ಜನರ ಉದ್ದೇಶವನ್ನು ನಾನು ಅರಿತಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ಅವರ ಜೀವನಕ್ಕೆ ನಾನು ಕೆಲವು ಪ್ರತಿಫಲಗಳನ್ನು ನೀಡುತ್ತಿದ್ದೇನೆ. ನನ್ನಲ್ಲಿ ಶರಣಾಗಿ ನಿನ್ನ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀಯ. ಅದಕ್ಕೆ ತಕ್ಕ ಹಾಗೆ ಪೂರ್ವ ಸಿದ್ಧತೆ ನಾನು ಮಾಡುತ್ತಿದ್ದೇನೆ. ನಿಶ್ಚಿಂತೆಯಿಂದ ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಕಂದ. ಧೈರ್ಯವಾಗಿರು, ಆತ್ಮವಿಶ್ವಾಸದಿಂದ ಬರುವ ಸವಾಲುಗಳನ್ನು ಎದುರಿಸು. ನಿನ್ನ ಜೊತೆ ನಾನಿದ್ದೇನೆ, ಗೆಲುವು ನಿನ್ನದೇ ಆಗಿರುತ್ತದೆ. ನಿನ್ನ ಮಕ್ಕಳ ಜೀವನದ ಬಗ್ಗೆ ಇರುವ ಆತಂಕದ ಪ್ರಾರ್ಥನೆಯನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀಯ. ಖಂಡಿತವಾಗಿಯೂ ಹಂತ ಹಂತವಾಗಿ ನಿನ್ನ ಮಕ್ಕಳನ್ನು ಮಾರ್ಗದರ್ಶನ ಮಾಡುತ್ತಿದ್ದೇನೆ, ಸುರಕ್ಷಿತವಾದ ದಾರಿಯಲ್ಲಿ ಸಾಗಿಸುತ್ತಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಟ್ಟಿರುವೆ, ಆ ನಂಬಿಕೆಗೆ ತಕ್ಕ ಹಾಗೆ ಫಲ ಸಿದ್ಧವಾಗುತ್ತಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.